ನಮಸ್ಕಾರ ಬಂಧುಗಳೇ, Ascent Media ವಿಡಿಯೋ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಾನು ಡಾಕ್ಟರ್ ಕಮಲಂ ಕೃಷ್ಣ, ಭಾರತೀಯ ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ ಹಾಗೂ ಸಹಜ ಆಹಾರ ತಜ್ಞ. ಬಂಧುಗಳೇ, ನಾವು ನಮ್ಮ ಪೂರ್ಣ ಆರೋಗ್ಯ ಮತ್ತು ಪ್ರಕೃತಿಗೆ ಸಂಬಂಧ ಇರೋದನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ಪಂಚಭೂತಗಳು, ಅದಾದ ನಂತರ ಸಪ್ತಧಾತುಗಳು, ಅದಾದ ನಂತರ ಈಗ ನಾವು ನೋಡ್ತಾ ಇರೋದು ಒಂದು ಹೂವನ್ನು ತಗೊಂಡ್ರೆ, ಆರೋಗ್ಯ ಅನ್ನೋ ಒಂದು ಹೂವನ್ನು ತಗೊಂಡ್ರೆ ಅದರಲ್ಲಿರೋ 5 ದಳಗಳು ಯಾವುದು ಅಂತ ನೋಡೋದ್ರ ವಿಚಾರದಲ್ಲಿ ಮೊದಲನೇದಾಗಿ ದೈಹಿಕ ಆರೋಗ್ಯವನ್ನು ನೋಡಿದ್ದೀವಿ. ಇವತ್ತಿನ ದಿವಸ ಮಾನಸಿಕ ಆರೋಗ್ಯದ ಬಗ್ಗೆ ಸಣ್ಣದಾಗಿ ಚರ್ಚೆ ಮಾಡೋಣ. ಬಂಧುಗಳೇ, ಇವತ್ತಿನ ದಿವಸ ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಹೇಳೋ ಪ್ರಕಾರ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ 90%ಕ್ಕಿಂತ ಹೆಚ್ಚು ಮನಸ್ಸೇ ಕಾರಣ ಅಂತ ಅದು ಇವತ್ತು ಹೇಳ್ತಿದೆ. ಆದರೆ ಅತ್ಯಂತ ಪ್ರಾಚೀನದಲ್ಲಿ 5000 ವರ್ಷಗಳಿಂದಲೇ ನಮ್ಮ ಯೋಗವನ್ನು ನಮಗೆ ದಯಪಾಲಿಸಿದಂಥ ಮುನಿ ಪತಂಜಲಿಯವರು ಇದನ್ನು ಹೇಳಿಬಿಟ್ಟಿದ್ದಾರೆ. ಅವರ ಸೂತ್ರಗಳಲ್ಲಿ ಹೀಗೆ ಹೇಳುತ್ತೆ, ಮನಯೇವ ಕಾರಣ ಬಂಧ ಮೋಕ್ಷ ಯೋಹು. ಅಂದರೆ ನಮ್ಮ ಮನಸ್ಸೇ ಎಲ್ಲವನ್ನ ಹಿಡಿದಿಟ್ಕೊಳ್ಳೋಕ್ಕೆ, ಹೊರಗಾಕ್ಲಿಕ್ಕೆ ಕಾರಣ ಅಂತ. ಆರೋಗ್ಯವಾಗಿರಲಿಕ್ಕೂ ಮನಸ್ಸೇ ಕಾರಣ, ಮತ್ತು ನಾವು ಆರೋಗ್ಯದಿಂದ ಹೊರಬಂದು ಅನಾರೋಗ್ಯ ಪೀಡಿತರಾಗಿ ನಾವು ನಿರಂತರ ನರಳೋದಕ್ಕೂ ಕೂಡ ನಮ್ಮ ಮನಸ್ಸೇ ಕಾರಣ. ಹೇಗೆ ಅಂತ ಹೇಳ್ತೀನಿ, ಮನಸ್ಸು ಅಂದರೆ ಭಾವನೆಗಳು. ನಾವು ಪ್ರತಿಯೊಂದಕ್ಕೂ ಏನು ಮಾಡ್ತಾ ಇರ್ತೀವಿ ಅಂದರೆ ಪ್ರತಿಕ್ರಿಯೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇಲ್ಲಿ ನಾವು ಮಾಡಬೇಕಾದ ಸಣ್ಣ ಕೆಲಸ ಏನು ಅಂತಂದರೆ, ಯಾವುದೇ ಒಂದು ವಿಚಾರಗಳಿಗೆ ಪ್ರತಿಕ್ರಿಯೆ ಕೊಡೋದು ನಿಲ್ಲಿಸಿ ಪ್ರತಿಸ್ಪಂದನೆ ಮಾಡಿದಾಗ ಇಷ್ಟೊಂದು ಒತ್ತಡ ನಮ್ಮ ಮೇಲೆ ಆಗೋದಿಲ್ಲ. ಹೇಗೆ ಅಂತ ಹೇಳ್ತೀನಿ, ಯಾರಾದ್ರು ಏನು ಹೇಳಿದ್ರು ಹೇಳಿದ ತಕ್ಷಣ ಏನು ಹೇಳುತ್ತೆ, ನಮ್ಮ ಬುದ್ಧಿ ಕೆಲಸ ಮಾಡುತ್ತೆ, ನಾವು ಪ್ರತಿಕ್ರಿಯೆ ಕೊಡ್ತೀವಿ. ಅದಕ್ಕೆ ಬದಲಾಗಿ ಸ್ವಲ್ಪ ಸಮಯ ತಗೊಂಡು ಯೋಚನೆ ಮಾಡಿದಾಗ ನಮ್ಮಲ್ಲಿನ ವಿವೇಕ ಜಾಗೃತಿ ಆಗಿ ನಮ್ಮ ಹೃದಯವನ್ನು ಅದಕ್ಕೆ ಒಪ್ಸಿದ್ರೆ ಅದು ಸರಿಯಾದ ನಿರ್ಧಾರವನ್ನು ಕೊಡುತ್ತೆ. ಹಾಗೆ ಕೊಟ್ಟು ನಾವು ಸ್ಪಂದನೆ ನೀಡಿದಾಗ ಖಂಡಿತವಾಗ್ಲೂ ಅದು ಯಾವಾಗಲೂ ಕೂಡ ಹೆಚ್ಚಿನ ಪಾಲು ಧನಾತ್ಮಕವಾಗೇ ಇರುತ್ತೆ. ತಕ್ಷಣ ಕೊಡುವಂಥ ಪ್ರತಿಕ್ರಿಯೆ ಹೆಚ್ಚಿನ ಪಾಲು ಋಣಾತ್ಮಕವಾಗಿರುತ್ತೆ. ಅಂದರೆ ಘರ್ಷಣೆಯನ್ನು ಉಂಟು ಮಾಡೋದು ಹಾಗಿರುತ್ತೆ. ಪ್ರತಿಸ್ಪಂದನೆ ಯಾವಾಗಲೂ ಕೂಡ ಸಮಾಧಾನ ಚಿತ್ತದಿಂದ ಕೂಡಿರುವಂಥದ್ದಾಗತ್ತೆ. ಹೇಗೆ ಅಂತ ಹೇಳ್ತೀನಿ, ಮನಸ್ಸು ಹೇಗೆ ಹಾಳಾಗತ್ತೆ. ಯಾರೋ ಒಬ್ಬರು ನಮ್ಮನ್ನು ಬೈತಾರೆ ಅಂತ ಇಟ್ಕೊಳ್ಳೋಣ, ಏನು ಮಾಡ್ತೀವಿ ನಾವು? ತಕ್ಷಣ ಅವನು ಯಾರು ನನ್ನ ಬೈಯೋಕ್ಕೆ, ಅವಳು ಯಾರು ನನ್ನ ಬೈಯೋಕ್ಕೆ, ಅವರು ಬೈದು ಎಷ್ಟೋ ಸಮಯ ಆಗಿಬಿಟ್ಟಿರುತ್ತೆ. ಉದಾಹರಣೆಗೆ ದಿನವೋ ವಾರವೋ ತಿಂಗಳೋ ವರ್ಷ ಆಗಿಬಿಟ್ಟಿರುತ್ತೆ. ಆದರೆ ನಮ್ಮ ಮನಸ್ಸಿನಲ್ಲಿ ಹೇಗೆ ಅದನ್ನು ಇಟ್ಕೊಂಡಿರ್ತೀವಿ, ಅವನು ಆವತ್ತು ನನಗೆ ಬೈದ್ಬಿಟ್ಟ, ಇವಳು ನನಗೆ ಆವತ್ತು ಬೈದ್ಬಿಟ್ಲು, ಅದನ್ನು ಹಾಗೆ ಇಟ್ಕೊ, ಅವ್ರು ಬೈದು ಬಿಟ್ಟು ಮರ್ತೋಗಿರ್ತಾರೆ.
ಅವ್ರೇನು ಮಾಡಿರ್ತಾರೆ, ಅವ್ರು ಏನು ಮಾತಾಡಬೇಕು ಅದನ್ನು ಮಾತಾಡಿ ಮರ್ತು ಬಿಟ್ಟಿರ್ತಾರೆ. ಆದರೆ ನಾವೇನು ಮಾಡ್ತೀವಿ, ಅದನ್ನು ಮನಸ್ಸಿನಲ್ಲಿ ಭದ್ರವಾಗಿ ಕಟ್ಟಾಕೋತೀವಿ, ಬಿಡಲ್ಲ ಅದನ್ನು. ಅಂದರೆ ಮನುಷ್ಯನ ಸ್ವಭಾವವೇ ಹಾಗೆ, ಕೆಟ್ಟದ್ದಕ್ಕೆ ಮನಸ್ಸು ಒಲೋದು, ಕೆಟ್ಟದ್ದನ್ನು ಭದ್ರವಾಗಿ ಇಟ್ಕೊಳ್ಳೋದು. ನಾವು ನಿಜವಾಗ್ಲೂ ಏನನ್ನು ಮರಿಬೇಕೋ ಅದನ್ನು ಮರೆಯಲ್ಲ, ಯಾವುದನ್ನು ನೆನಪಿಟ್ಕೋಬೇಕೋ ಅದನ್ನು ನೆನಪಿಟ್ಕೊಳ್ಳಲ್ಲ. ಒಳ್ಳೆಯ ಅಂಶಗಳನ್ನೆಲ್ಲ ಜಾರಿಸಿ ಬಿಡ್ತೀವಿ. ಕೆಟ್ಟದ್ದು ನಮಗೆ ನೋವು ಕೊಡುವಂಥದ್ದು, ದುಃಖ ಕೊಡುವಂಥದ್ದು, ನಮ್ಮನ್ನು ಯಾವಾಗಲೂ ಹಿಂಸೆ ಕೊಡುವಂಥ ವಿಚಾರಗಳನ್ನೇ ನಾವು ತಲೆಯಲ್ಲಿ ಇಟ್ಕೊಳ್ತಾ ಹೋಗ್ತೀವಿ. ಭಗವಂತ ನಮಗೆ ಅತ್ಯಂತ ಒಳ್ಳೆಯ ವರ ಕೊಟ್ಟಿದ್ದಾನೆ. ಏನು ಅಂತಂದರೆ ಮರೆವು. ಮರೆಯೋ ವರ ಮಾತ್ರ ನಮಗೆ ಭಗವಂತ ಕೊಟ್ಟಿರಲಿಲ್ಲ ಅಂದರೆ ಇವತ್ತಿನ ದಿವಸ ಯಾವುದೇ ಒಬ್ಬ ಮನುಷ್ಯ ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಅಷ್ಟೊಂದು ಆ ಕಹಿ ನೆನಪುಗಳನ್ನು ಇಟ್ಕೊಂಡು ದಿನ ಬೆಳಗಾದರೆ ಕೊರಗ್ತಾ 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 ತನ್ನ ಜೀವಿತಾವಧಿಯನ್ನೇ ಕಡಿಮೆ ಮಾಡ್ಕೊಂಡ್ಬಿಡ್ತಿದ್ದ. ಅದಕ್ಕೋಸ್ಕರ ಏನು ಹೇಳ್ತಾರೆ ಪತಂಜಲಿ ಅವರು ಹೇಳ್ತಾರೆ, ಏನು ಹೇಳ್ತಾರೆ, ಯೋಗವನ್ನು ನೀವು ಅದನ್ನು ಜೋಡಿಸ್ಕೊಂಡ್ರೆ ಯೋಗದ ಮೊದಲನೇ ಕೆಲಸ ಏನು ಅಂತಂದರೆ ಯೋಗ ಪ್ರಥಮ ಪ್ರಶಮನೋಪಾಯ ಯೋಗ. ಅಂದರೆ ಪ್ರಥಮವಾಗಿ ಮನಸ್ಸನ್ನು ನಾವು ಪ್ರಶಾಂತವಾಗಿಡೋದೇ ಯೋಗದ ಕೆಲಸ. ಹಾಗಾಗಿ ನಾವು ಯೋಗವನ್ನು ಜೋಡಿಸ್ಕೊಳ್ಳೋದು ಅಂತಂದರೆ, ಯೋಗ ಅಂದ ತಕ್ಷಣ ನಮಗೇನಾಗುತ್ತೆ, ಯಾವುದು ಆಸನಗಳು, ಪ್ರಾಣಾಯಾಮ ಖಂಡಿತ ನಾ ಹಾಗೆ ಹೇಳ್ತಾನೆ ಇಲ್ಲ. ಯೋಗ ಅಂತಂದರೆ ನಾವು ನಿತ್ಯ ನಮ್ಮ ಈ ಸಂದರ್ಭಕ್ಕೆ ಹೊಂದ್ಕೊಂಡು ಬದುಕುವಂಥದ್ದು. ಜಗತ್ತಿನಲ್ಲಿ ಏನಾಗ್ತಿದೆಯಲ್ಲ ಅದು ಯಾವುದನ್ನು ನಮ್ಮ ಕೈಲಿ ಬದಲಾಯಿಸೋಕ್ಕಾಗಲ್ಲ. ನಮ್ಮದು ಕೆಟ್ಟ ಚಾಳಿ ಏನು ಅಂತಂದರೆ ಎಲ್ಲವನ್ನ ಬದಲಾಯಿಸೋಕ್ಕೆ ಹೋಗಬೇಕು, ಎಲ್ಲರನ್ನ ಬದಲಾಯಿಸೋಕ್ಕೆ ಹೋಗ್ತೀವಿ, ಅದು ಸಾಧ್ಯನೇ ಇಲ್ಲ. ಆದರೆ ಭಗವಂತ ನಮಗೊಂದು ವಿಷಯ ಕೊಟ್ಟಿದ್ದಾನೆ, ಏನು ಅಂತಂದರೆ ನಮ್ಮಿಂದ ಖಂಡಿತ ಸಾಧ್ಯ ಇರುವಂಥದ್ದು ಏನು ಅಂದರೆ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದು. ಆ ಸಂದರ್ಭಕ್ಕೆ ಆ ವ್ಯಕ್ತಿಗಳಿಗೆ ಅನುಗುಣವಾಗಿ ಎಷ್ಟು ನಾವು ಸ್ಪಂದನೆ ನೀಡಬೇಕು ಅದನ್ನು ಬುದ್ಧಿವಂತಿಕೆಯಿಂದ ಜೋಡಿಸ್ಕೊಂಡಿದ್ದಾದಲ್ಲಿ ಖಂಡಿತವಾಗ್ಲೂ ನಮ್ಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಮಾತು ಹೇಳ್ತಾರಲ್ವ, ಮಾತು ಬಲ್ಲವನಿಗೆ ರೋಗವಿಲ್ಲ. ಅಂದರೆ ಮಾತಾಡಬೇಕಾದ್ರೆ ನಾವು ಅಷ್ಟು ಚಿಂತನೆ ಮಾಡಿ ಯಾವ ಉತ್ತರ ಕೊಡ್ಬೋದಾ ಬಿಡ್ಬೋದೋ ಯೋಚನೆ ಮಾಡಬೇಕು. ಆ ಥರ ಪಟ್ಟು ಮಾತಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಾವು ಎಲ್ಲವನ್ನ ಕಳ್ಕೊಳ್ತಾ ಹೋಗ್ತೀವಿ. ಎಲ್ಲವನ್ನ ಅಂದರೆ ನಮ್ಮ ನೆಮ್ಮದಿ, ಸುಖ, ಸಂತೋಷ ಎಲ್ಲವನ್ನ ನಾವು ಹಾಳು ಮಾಡ್ಕೊಳ್ತೀವಿ. ಮನಸ್ಸಿನಲ್ಲಿ ವಿಷ ತುಂಬ್ತಾ ಹೋಗ್ತೀವಿ. ಆ ಮನಸ್ಸಿನಲ್ಲಿ ತುಂಬೋ ವಿಷ ಎಲ್ಲವೂ ರೋಗವಾಗಿ ಪರಿಣಮಿಸುತ್ತೆ. ದೇಹದಲ್ಲಿ ಎಲ್ಲೆಲ್ಲಿ ವಿಷ, ಎಲ್ಲಿ ಕಲ್ಮಶ ದೇಹದಲ್ಲಿ ಆರೋಗ್ಯದಲ್ಲಿ ಉಳ್ಕೊಳ್ಳುತ್ತೆ, ದೇಹದಲ್ಲಿ ಮನಸ್ಸಿನಲ್ಲಿ ಉಂಟಾದ ಕಲ್ಮಶ, ದೇಹದಲ್ಲಿ ಉಂಟಾದ ಕಶ್ಮಲ ಎಲ್ಲವೂ ಕೂಡ ನಮ್ಮ ಆರೋಗ್ಯವನ್ನು ಹಾಳು ಮಾಡುವಂಥದ್ದು. ಹಾಗಾಗಿ ಕೆಟ್ಟ ಕೆಟ್ಟ ವಿಚಾರಗಳನ್ನು ಹೆಚ್ಚು ತುಂಬಿಕೊಳ್ಳದೆ ಅದನ್ನು ಹಾಗೆ ಬಿಡ್ತಾ, ಅಂದರೆ ಅದನ್ನು ನಾವು ಪ್ರತಿಕ್ರಿಯೆ ಕೊಡಬಾರ್ದು. ಸೊ ಜಸ್ಟ್ ಇಗ್ನೋರ್ ಮಾಡಿ ಬಿಡಬೇಕಷ್ಟೇ. ಇಗ್ನೋರ್ ಮಾಡಿ ಬಿಡೋದು ಅಂತಂದರೆ ಅದು ಕೇರ್ ಮಾಡದೆ ಬಿಡೋದು ಅಂತಲ್ಲ. ಒಂದು ನಾವು ಯಾರನ್ನಾರು ನಿರಂತರವಾಗಿ ಕ್ಷಮಿಸುವಂಥದ್ದು ಮಾಡ್ತಾ ಹೋದಾಗ ನಮ್ಗೆ ಅಹಂಕಾರ ಬೆಳೆಯುತ್ತೆ, ಬೇಕಿಲ್ಲ ಅದು. ಅಥವಾ ನಾವು ಅದನ್ನು ವಿರೋಧ ಮಾಡ್ಕೊಳ್ತಾ ಹೋದಾಗ ವೈಮನಸ್ಯ ಬೆಳೀತಾ ಹೋಗುತ್ತೆ, ಅದು ಬೇಕಿಲ್ಲ. ನಿರ್ಲಿಪ್ತ ಭಾವನೆ, ಇಗ್ನೋರ್ ಅಂತಂದರೆ. ಸೊ ಯಾರೋ ಏನೋ ಕೆಟ್ಟದ್ದು ಹೇಳಿದ್ರು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಯಾಕೆಂದರೆ ಅವರವರು ಅವರವರ ಸಂಸ್ಕೃತಿ, ಅವರ ಹಿಂದಿನ ಜನ್ಮದ ಸಂಸ್ಕಾರ ಏನಿರುತ್ತೆ ಅದ್ರ ಪ್ರಕಾರ ಅವರ ಶಬ್ದಗಳು ಹೊರಗೆ ಬರುತ್ತೆ ಹೊರತು ಅದಕ್ಕೆ ನಾವು ಹೊಣೆ ಅಲ್ಲ. ಹಾಗಾಗಿ ಅದಕ್ಕೆ ನಾವೇನು ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಮನಸ್ಸನ್ನು ಯಾವಾಗಲೂ ನಿರ್ಮಲವಾಗಿ ಇಟ್ಕೊಳ್ಳೋದು, ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ, ಆನಂದವಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ ಅಂದರೆ ನಾವು ಯಾವತ್ತೂ ಕೂಡ ಆರೋಗ್ಯವಾಗೇ ಇರ್ಬೋದು ಅಂತ ಹೇಳ್ತಾ, ಸೊ ಮಾನಸಿಕ ಆರೋಗ್ಯವೇ ಅತ್ಯಂತ ಉತ್ತಮವಾದ್ದು, ಉತ್ಕೃಷ್ಟವಾದ್ದು ಹಾಗೂ ನಮ್ಮನ್ನು ನಿರಂತರ ಆರೋಗ್ಯವಾಗಿಡಲಿಕ್ಕೆ ಸಹಕಾರಿಯಾಗಿದ್ದು ಅಂತ ಹೇಳೋದ್ರೊಂದಿಗೆ ಇಂದಿನ ಈ ಸಂಚಿಕೆಯನ್ನು ಕೊನೆ ಮಾಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.